ಕಳೆದ ಸಮ್ಮಿಶ್ರ ಸರ್ಕಾರವನ್ನ ಕೆಡವಿ ಹೋಗಿದ್ದಂತ, ಆ ಒಂದು ಸಮ್ಮಿಶ್ರ ಸರ್ಕಾರ ಬಿದ್ದು ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಬರಲಿಕ್ಕೆ ಕಾರಣರಾಗಿದ್ದಂತ ಏನ್ ಸತೀಶ್ ಜಾರಕಿಹೊಳಿ ಸಹೋದರಿದ್ರು, ಆ ಒಂದು ಸಹೋದರ ರಮೇಶ್ ಜಾರಕಿಹೊಳಿಯಿಂದಾಗಿ ಇವತ್ತು ಕೂಡ ಕಾಂಗ್ರೆಸ್ ಅಲ್ಲಿ ಸತೀಶ್ ಜಾರಕಿಹೊಳಿಗೆ ಹಿನ್ನಡೆ ಆಗ್ತಾ ಇದೆ. ಹೈಕಮಾಂಡ್ ಮಟ್ಟದಲ್ಲಿ ಏನಾದ್ರು ಹಿನ್ನಡೆ ಆಗ್ತಿದ್ರೆ ಅದಕ್ಕೆ ಕಾರಣ ಆ, ರಮೇಶ್ ಜಾರಕಿಹೊಳಿ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಆ ಒಂದು ಇದನ್ನ ಪ್ಯಾಚ್ ಅಪ್ ಮಾಡ್ಲಿಕ್ಕೆ ಏನವತ್ತವರು ಕಾ ಬಿಜೆಪಿ ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿಗೆ ಹೋಗಿದ್ರು, ವಾಪಸ್ ಅವರನ್ನ ಕಾಂಗ್ರೆಸ್ಸಿಗೆ ಬ ಕರ್ಕೊಂಡು ಬರ್ತಕ್ಕಂಥ ಅನುಮತಿಗಾಗಿ A A I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸತೀಶ್ ಜಾರಕಿಹೊಳಿ ಭೇಟಿ ಆಗ್ತಿದ್ದಾರೆ. ರಮೇಶ್ ಜಾರಕಿಹೊಳಿ ಮಾತ್ರ ಅಲ್ಲ, ರಮೇಶ್ ಜಾರಕಿಹೊಳಿಯ ಜೊತೆಯಲ್ಲೇ ಮತ್ತಷ್ಟು ಶಾಸಕರನ್ನ ಬಿಜೆಪಿಯಿಂದ ಕರ್ಕ ಬರ್ತಕ್ಕಂಥದ್ದು. ಜೊತೆಗೆ ಈಗಾಗಲೇ ಅಲ್ಲಿ ಬಂಡಾಯ ಇದ್ದಿರ್ತಕ್ಕಂಥ ಸಂಸದ ಸುಧಾಕರ್ ಇರ್ಬೋದು, ಆ, ದಾವಣಗೆರೆಯಿಂದ ಹರೀಶ್ ಅವರು ಇರ್ಬೋದು, ಹೀಗೆ ಹಲವಾರು ಜನ ಶಾಸಕರನ್ನ ಕರ್ಕೊಬಂದು ತನ್ನ ಬಣದ ತನ್ನ ಟೀಮ್ನ ಸ್ಟ್ರಾಂಗ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಸತೀಶ್ ಜಾರಕಿಹೊಳಿ ಮಾಡ್ಕೊಳ್ಳಿಕ್ಕೆ ಕೈ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜಾರಕಿಹೊಳಿ ಕುಟುಂಬದಲ್ಲಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಮತ್ತೆ ಲಖನ್ ಜಾರಕಿಹೊಳಿ, ಇವ್ರು ಏನ್ ಮೂರು ಜನ ಈಗ ಲಖನ್ ಜಾರಕಿಹೊಳಿ ಇಂಡಿಪೆಂಡೆಂಟ್ ಆಗಿ ಗೆದ್ರು ಕೂಡ ಅವ್ರೊಂದ್ ರೀತಿ ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಸೊ ಇವರು ಎಲ್ಲರೂ ಸೇರಿ ಸತೀಶ್ ಜಾರಕಿಹೊಳಿಯನ್ನು ಮುಖ್ಯಮಂತ್ರಿ ಮಾಡ್ಬೇಕು. ಕಾರಣ ಏನಂದ್ರೆ ಜಾರಕಿಹೊಳಿ ಕುಟುಂಬದ ಕೈ ತಪ್ತಾ ಇದೆ ಬೆಳಗಾವಿ. ಒಂದು ವೇಳೆ ಏನಾದ್ರೂ ಡಿ ಕೆ she ಮುಖ್ಯಮಂತ್ರಿ ಆದ್ರೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಬೆಳಗಾವಿ ಕೈ ತಪ್ಪದು ಶತಸಿದ್ಧ. ನೂರಕ್ಕೆ ನೂರು ಡಿ ಕೆ she ಮುಖ್ಯಮಂತ್ರಿ ಆದ್ರೆ ಬೆಳಗಾವಿ ಜಾರಕಿಹೊಳಿ ಕುಟುಂಬದ ಕೈ ತಪ್ಪುತ್ತೆ. ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಭಾವ ಈಗಾಗಲೇ ಪ್ರಭಾವಿ ಮಂತ್ರಿಯಾಗಿ ಬೆಳೀತಾ ಇದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್. ಒಂದು ವೇಳೆ ಏನಾದ್ರೂ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಅದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಇಡೀ ಬೆಳಗಾವಿಯನ್ನ ತನ್ನ ಕಬ್ಜಕ್ಕೆ ತಗೊಳ್ತಾರೆ ಅನ್ನೋ ಭಯ ಜಾರಕಿಹೊಳಿ ಕುಟುಂಬಕ್ಕಿದೆ. ಸೊ ಹಾಗಾಗಿ ಜಾರಕಿಹೊಳಿ ಕುಟುಂಬ ಡಿ ಕೆ she ಮುಖ್ಯಮಂತ್ರಿ ಆಗ್ಬಾರ್ದು. ಜೊತೆಗೆ ತನ್ನ ಸಹೋದರ ಸತೀಶ್ ಜಾರಕಿಹೊಳಿ ಕೆಪಿಸಿಸಿ ಅಧ್ಯಕ್ಷರಾಗಿ ಮುಖ್ಯಮಂತ್ರಿ ಹುದ್ದೆಗೆ ಹತ್ರ ಆಗ್ತಾ ಇರೋದ್ರಿಂದ ಅವರಿಗೆ ನಾವು ಸಾಥ್ ಕೊಟ್ರೆ ಅಥವಾ ಬೆಂಬಲವನ್ನ ಕೊಟ್ರೆ ಖಂಡಿತವಾಗಲೂ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂತ ಚೆನ್ನಾಗಿ ಗೊತ್ತು. ಆ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಆ ಒಂದು ಟೀಮ್ ಏನಿದೆ, ಆ ಟೀಮಿನ ಜೊತೆ ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ ಸೇರುವಂತ ಯೋಚನೆಯನ್ನ ಮಾಡಿದ್ದಾರೆ. ಜೊತೆಗೆ ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ಲಖನ್ ಜಾರಕಿಹೊಳಿ ಇರ್ಬೋದು, ಜೊತೆಗೆ ದಾವಣಗೆರೆ ಏನು ಹರಿಹರದ ಶಾಸಕ ಹರೀಶ್ ಅವರು ಇರ್ಬೋದು, ಇವರೆಲ್ಲರನ್ನೂ ಕರ್ಕೊಂಡು ಕಾಂಗ್ರೆಸ್ ಇಬ್ಬರು ಒಂದು ಯೋಚನೆಯನ್ನು ಮಾಡಿದ್ದಾರೆ. ಜೊತೆಗೆ ಬಿಜೆಪಿಯಲ್ಲೂ ಕೂಡ ಏನು ಉಚ್ಚಾಟಿದ್ರ ಅವ್ರು ಮೂರು ಜನ ಉಚ್ಚಾಟ ಉಚ್ಚಾಟನೆಯನ್ನ ಮಾಡಿ ಉಳಿದವರಲ್ಲಿ ಇದ್ರೂ ಕೂಡ ಏರೆಲ್ಲ ಯಾರೆಲ್ಲ ಬಂಡಾಯ ಎದ್ದಿದ್ರು, ಯಾರೆಲ್ಲ ಬಂಡಾಯ ಶಾಸಕರಿದ್ರು, ಬಂಡಾಯ ಎದ್ದಿದ್ರು, ಮಾಲಿ ಮತ್ತೆ ಮಾಜಿ ಶಾಸಕರು, ಅವರೆಲ್ಲರಿಗೂ ಈಗ ಒಂದು ಭಯ ಸ್ಟಾರ್ಟ್ ಆಗಿದೆ. ಕಾರಣ ಏನಂದ್ರೆ ನಾವು ಯತ್ನಾಳ್ ಜೊತೆ ಹೋಗ್ಬಿಟ್ರೆ ಸೇಫ್, ನಾವು ಯಡಿಯೂರಪ್ಪ ಕುಟುಂಬವನ್ನ ಮಣಿಸ್ಬೋದು, ನಾವು ಈ ರೀತಿ ಮಾತಾಡೋದ್ರಿಂದ ಯಡಿಯೂರಪ್ಪ ಕುಟುಂಬ ಮಣಿಸ್ಬೋದು ಅಂದ್ಕೊಂಡಿದ್ರು. ಆದ್ರೆ ಯಡಿಯೂರಪ್ಪ ಅವರ ಬಿ ಎಸ್ ವೈ ರಾಜಕೀಯ ಅನುಭವದ ಮುಂದೆ ಇವ್ರು ಏನು ಅಲ್ಲ ಅನ್ನೋದು ಈಗ ಪ್ರೂವ್ ಆಗಿದೆ. ಹೈಕಮಾಂಡ್ ಯಾವುದೇ ಕಾರಣಕ್ಕೂ ಬಿ ಎಸ್ ವೈ ನಂಬುತ್ತ ಹೊರತು ಇವರು ನಂಬಲ್ಲ. ಕಾರಣ ಏನಂದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ಬಿ ಎಸ್ ವೈ ಪಕ್ಷ ಪುಟ್ ಪಕ್ಷವನ್ನ ಬಿಟ್ಟು ಹೋದಾಗ ಆದಂತ ನಷ್ಟ ಹೈಕಮಾಂಡಿಗೆ ಗೊತ್ತಿದೆ. ಯಾವುದೇ ಕಾರಣಕ್ಕೂ ಬಿ ಎಸ್ ವೈ ಬಿಟ್ಟು ಕರ್ನಾಟಕದಲ್ಲಿ ರಾಜಕಾರಣ ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಮೇಲ್ಗಡೆ ಜೋರ ಕೂಗಾಡಿ ಯಾರೋ ಒಂದು ಐವತ್ತು ಜನ ನೂರು ಜನ ಕೂತ್ಕೊಂಡು ಕೂಗಾಡಿದ ತಕ್ಷಣ ಪಕ್ಷ ಸಂಘಟನೆ ಆಗಲ್ಲ. ಬದಲಾಗಿ ಒಂದು ಮಾಸ್ ಲೀಡರ್ಶಿಪ್ ಬೇಕಾಗುತ್ತೆ. ಆ ಮಾಸ್ ಲೀಡರ್ಶಿಪ್ ಯಡಿಯೂರಪ್ಪನ ಹತ್ರ ಇದೆ. ಯಡಿಯೂರಪ್ಪ ಒಂದು ರೌ ಇಡೀ ರಾಜ್ಯವನ್ನು ಒಮ್ಮೆ ಪ್ರವಾಸ ಮಾಡಿದ್ರೆ ವೋಟ್ ಕ್ಯಾಪ್ಚರ್ ಮಾಡ್ತಕ್ಕಂಥ ತಾಕತ್ತಿದೆ ಯಡಿಯೂರಪ್ಪನಲ್ಲಿ. ಸೊ ಅದು ಬಸವನಗೌಡ ಪಾಟೀಲ್ ಯತ್ನಾಳ್ನಲ್ಲಿಲ್ಲ. ಆ ಕಾರಣಕ್ಕೆ ಬಸವನಗೌಡ ಯತ್ನಾಳ್ ಟೀಮ್ಗೆ ಶಾಕ್ ಕೊಟ್ಟಿದೆ ಹೈಕಮಾಂಡ್. ಇಷ್ಟು ದಿವಸ ವೆಯ್ಟ್ ಮಾಡಿದ್ರು, ಇವ್ರು ಸರಿ ಆಗ್ತಾರೆ ಸರಿ ಆಗ್ತಾರೆ ಅಂತ, ಬಟ್ ಇವ್ರು ಯಾವಾಗ ಸರಿಯಾಗಲ್ಲ ಅನ್ನಿಸ್ತೋ ಸೊ ಈಗ ಶಾಕ್ ಕೊಟ್ಟಿದೆ. ಅವ್ರನ್ನ ನಂಬಿ ಹೋದಂಥವ್ರ ಕತೆ ಈಗ ಏನಾಗಿದೆ ಅಂದ್ರೆ ಆ ಕಡೆ ಹುಲಿ ಈ ಕಡೆ ದರಿ ಅನ್ನೋ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಪಕ್ಷವನ್ನ ಬಿಟ್ಟು ಹೋಗುವಂತೂ ಇಲ್ಲ, ಈ ಕಡೆ ಪಕ್ಷದಲ್ಲಿದ್ರೆ ನೆಲೆನೂ ಇಲ್ಲ ಅನ್ನೋ ಸ್ಥಿತಿಗೆ ಬಂದಾಗಿದೆ. ಸೊ ಒಂದ್ ವೇಳೆ ಏನಾದ್ರೂ ಇವ್ರು ಹೋಗಿ ಆ ಈ ಬಸವನಗೌಡ ಪಾಟೀಲ್ ಯತ್ನಾಳ್ ಎಲ್ಲ ಸೇರ್ಕೊಂಡು ಹೊಸ ಪಕ್ಷದ ಕಟ್ಟಣ ಅಂದ್ರೆ ಅಷ್ಟು ಸುಲಭ ಇಲ್ಲ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಕರ್ನಾಟಕದಲ್ಲಿ ಮತ್ತೊಂದು ಹೊಸ ಪಕ್ಷವನ್ನು ಹುಟ್ಟಾಕಿ ಅದನ್ನ ಬೆಳೆಸೋದು ಅಷ್ಟು ಸುಲಭ ಇಲ್ಲ. ಕಾರಣ ಏನಂದ್ರೆ ಯಡಿಯೂರಪ್ಪನಂತ ಯಡಿಯೂರಪ್ಪನವರೇ ಪಕ್ಷವನ್ನ ಕಟ್ಟಿ ಮುನ್ನಡೆಸ್ಲಕ್ಕಾಗ್ಲೇ ಮುನ್ನಡೆಸಕ್ಕಾಗ್ದಲೇನೆ ಹಳ್ಳಾಡೋದ್ರು. ಅದ್ರ ಅಷ್ಟೇ ಅಲ್ಲ, ಸಂಕೇಶ್ವರ ಅವರು ಪಕ್ಷವನ್ನ ಕಟ್ಟಿದ್ರು, ಕಣ್ಮರೆ ಆಗೋಯ್ತು ಪಕ್ಷ, ಅದು ಎಲ್ಲೋಯ್ತು ಅನ್ನೋದು ಗೊತ್ತಿಲ್ಲ ಪಕ್ಷ. ಶ್ರೀರಾಮುಲು ಪಕ್ಷವನ್ನ ಕಟ್ಟಿದ್ರು, ಅವರೆಲ್ಲ ಏನಾದ್ರು ಅಂತ ಎಲ್ಲ ಉದಾಹರಣೆಗಳು ಕಣ್ಮುಂದೆ ಇರ್ಬೇಕಾದ್ರೆ ಯಾವೊಬ್ಬ ಶಾಸಕ ಕೂಡ ಇಂಥ ಒಂದು ಸಾಹಸಕ್ಕೆ ಕೈ ಹಾಕಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಈಗ ಸೇಫ್ ಜೂನ್ ಅಂತ ಅಂದ್ರೆ ಸತೀಶ್ ಜಾರಕಿಹೊಳಿಯನ್ನು ನಂಬ್ಕೊಂಡು ಹೋದ್ರೆ ಅಲ್ಲಿ ಸಿದ್ದರಾಮಯ್ಯ ಬೆಂಬಲ ಸಿಗುತ್ತೆ. ಸಿದ್ದರಾಮಯ್ಯ ಬೆಂಬಲ ಸಿಕ್ಕಿದ್ರೆ ನಮಗೆ ಗೆಲುವು ಸುಲಭ, ಜೊತೆಗೆ ಬಿ ಫಾರಂ ಕೂಡ ತರ್ಬೋದು, ಅಷ್ಟೇನು ಕಷ್ಟ ಆಗಲ್ಲ. ಸಿದ್ದರಾಮಯ್ಯನ ನಂಬಿ ಹೋದ್ರೆ ನಮಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ ಅನ್ನೋ ಕಾರಣದಿಂದಾಗಿ ಸೊ ಈಗೆಲ್ಲರೂ ಕೂಡ ಸತೀಶ್ ಜಾರಕಿಹೊಳಿ ಜೊತೆಯಲ್ಲಿ ಕಾಂಗ್ರೆಸ್ ಸೇರ್ತಕ್ಕಂಥ ತೀರ್ಮಾನವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ಬಂಡಾಯದಿರ್ತಕ್ಕಂಥ ಬಹುತೇಕ ಶಾಸಕರು ಮತ್ತು ಮಾಜಿ ಶಾಸಕರು ಅಥವಾ ಮಾಜಿ ನಾಯಕರುಗಳು ಕಾಂಗ್ರೆಸ್ಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ನಾಯಕರು ಕಾಂಗ್ರೆಸ್ಗೆ ಮನೆ ಇವ್ರು ಕೂಡ ಹೇಳ್ದಾಗ ಅವರೇ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ರು ಎಲ್ಲರನ್ನೂ ಕರ್ಕೊಂಡು ನಾನು ಕಾಂಗ್ರೆಸ್ಗೆ ಹೋಗ್ತೀನಿ ಅಂತ. ಸೊ ಅದೇ ರೀತಿಯಲ್ಲಿ ಅವರು ಕಾಂಗ್ರೆಸ್ಗೆ ಬಹುತೇಕ ನಾಯಕರು ಕಾಂಗ್ರೆಸ್ಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದರಿಂದ ಏನಾಗುತ್ತೆ ಅಂದ್ರೆ ಸತೀಶ್ ಜಾರಕಿಹೊಳಿ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. ಸತೀಶ್ ಜಾರಕಿಹೊಳಿ ಸ್ಟ್ರೆಂತ್ ಜೊತೆ ಬಿಜೆಪಿ ಅಂತ ಪಕ್ಷವನ್ನು ಹೊಡೆದು ಒಳಗಡೆ ಕರ್ಕೊಂಡ್ ಬಂದಿದ್ದಾರೆ ಅಂದಾಗ ಕೆಪಿಸಿಸಿ ಅಧ್ಯಕ್ಷರೊಂದಿಗೆ ತುಂಬಾ ಹತ್ರ ಆಗ್ತಾರೆ, ಇನ್ನು ಕೂಡ ತುಂಬಾ ಹತ್ರ ಆಗ್ತಾರೆ ಕೆಪಿಸಿಸಿ ಹುದ್ದೆಗೆ ತುಂಬಾ ಹತ್ರ ಆಗ್ತಾರೆ ಅಧ್ಯಕ್ಷರ ಹುದ್ದೆಗೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ಮುಖ್ಯಮಂತ್ರಿ ಅಭ್ಯರ್ಥಿ ನಾನೇ ಅಂತ ಘೋಷಣೆ ಮಾಡಿದ್ರೆ ಅಥವಾ ಅವ್ರನ್ನೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರೆ ಹಿಂದೆ ಮುಂದೆ ನೋಡಲ್ಲ. ಜೊತೆಗೆ ಇನ್ನೊಂದೇನು ಅಂದ್ರೆ ಯಾವ ಡಿ ಕೆ ಶಿವಕುಮಾರ್ ಅವರ ಸಾಫ್ಟ್ ಹಿಂದುತ್ವ ಹೈಕಮಾಂಡ್ಗೆ ಇರುಸು ಮುರುಸು ಮಾಡ್ತಾ ಇದೆ. ಹೈಕಮಾಂಡ್ ಮಾಡ್ತಾ ದೆಹಲಿ ಮಟ್ಟದಲ್ಲಿ ಇವರು ಕುಂಭಮೇಳವನ್ನು ವಿರೋಧಿಸ್ತಾ ಇದ್ರೆ ಆ ಕುಂಭಮೇಳದಲ್ಲಿ ಹೋಗಿ ಇವ್ರು ಸ್ನಾನ ಮಾಡಿ ಬರ್ತಾರೆ, ಅದು ನನ್ನ ಇಷ್ಟ, ಗಂಗೆ ಎಲ್ರಿಗೂ ಸೇರಿದವಳು ಹಾಗೆ ಹೀಗೆ ಅನ್ನೋ ಒಂದು ಇದ್ರ ಉತ್ತರವನ್ನ ಕೊಡ್ತಾರೆ. ಎ ಐ ಸಿ ಸಿ ಅಧ್ಯಕ್ಷರನ್ನ ವಿರೋಧಿಸ್ತಾರೆ. ಇವೆಲ್ಲವೂ ಕೂಡ ಡಿ ಕೆ ಶಿವಕುಮಾರ್ ಹಿನ್ನಡೆಯನ್ನ ಮಾಡ್ತಾ ಇದ್ರೆ, ಜೊತೆಗೆ ಒಂದು ರೀತಿ ಬಿಜೆಪಿ ಅವರ ರೀತಿಯಲ್ಲೇ ಗುರುತಿಸ್ಕೊಳ್ಳೋಕೆ ಪ್ರಯತ್ನವನ್ನ ಪಡ್ತಿದ್ರೆ, ಮೋದಿಯನ್ನೇ ಅನುಸರಿಸಿದ್ರೆ, ನೀವು ಅಬ್ಸರ್ವ್ ಮಾಡಿ, ಮೋದಿ ಯಾರೆಲ್ಲ ಟ್ರಿಕ್ಗಳನ್ನ ಉಪಯೋಗಿಸ್ತಾರೋ ಸೇಮ್ ಅದೇ ಟ್ರಿಕ್ಸ್ನ ಡಿ ಕೆ ಶಿವಕುಮಾರ್ ಉಪಯೋಗಿಸ್ತಾರೆ. ಮೋದಿಯನ್ನೇ ಜೆರಾಕ್ಸ್ ಮಾಡಿದ ಹಾಗೆ ಅವ್ರನ್ನ ಅನುಸರಿಸ್ತಾ ಇದ್ದಾರೆ ಅನ್ಸುತ್ತೆ ಡಿ ಕೆ ಶಿವಕುಮಾರ್ ಅವ್ರನ್ನ ನೋಡ್ತಾ ಇದ್ರೆ. ಸೊ ಹಾಗಾಗಿ ಇದು ಕೂಡ ಡಿ ಕೆ ಶಿವಕುಮಾರ್ಗೆ ರಾಜ್ಯದಲ್ಲಿ ಹಿನ್ನಡೆ ಆದ್ರೆ ಸತೀಶ್ ಜಾರಕಿಹೊಳಿಗೆ ಇದು ಪ್ಲಸ್ ಆಗ್ತಾ ಇದೆ. ಸೊ ಹಾಗಾಗಿ ಸತೀಶ್ ಜಾರಕಿಹೊಳಿ ಬಹುತೇಕ ಮಾರ್ಚ್ ಅಥವಾ ಏಪ್ರಿಲ್ ಅಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಹುದ್ದೆಯನ್ನು ವಹಿಸ್ಕೊಳ್ತಾರೆ ಅಂತ ಹೇಳಲಾಗ್ತದೆ. ಸೊ ಆ ಕಾರಣಕ್ಕೋಸ್ಕರ ಇಂಥ ಇದು ಬಿಗ್ ಆಪರೇಷನ್ ಮಾಡಿದ್ದಾರೆ. ಈ ಆಪರೇಷನ್ ಅಲ್ಲಿ ಸುಧಾಕರ್ ಇರ್ಬೋದು, ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಇರ್ಬೋದು, ಲಖನ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ಹರೀಶ್ ಸೇರಿದಂತೆ ಬಹುತೇಕ ಬಿಜೆಪಿಯ ಬಹುತೇಕ ಶಾಸಕರುಗಳು, ಸಂಸದರು ಕಾಂಗ್ರೆಸ್ಗೆ ಬರ್ತಾರೆ, ಸತೀಶ್ ಜಾರಕಿಹೊಳಿಯ ಬೆಂಬಲವಾಗಿ ನಿಲ್ತಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಂದ್ ವೇಳೆ ಇವ್ರನ್ನೆಲ್ಲ ಕರ್ಕೊಂಡು ಬಂದಿದ್ದೆ ಆದ್ರೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆದಿ ಸಲೀಸಾಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.